ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿದ ಭಾಗ. ಕೃಷ್ಣ ಪಾರಿಜಾತದ ವಸ್ತು ವಿಷಯವನ್ನಿಟ್ಟುಕೊಂಡು ನಮ್ಮ ಮಾತುಕತೆ ನಡೀತಾ ಇದೆ. ಸುಮಾರು ಕಂತುಗಳು ಮುಂದುವರೆದು ಬಂದಿವೆ. ತಾವೆಲ್ಲ ಬಹಳ ಪ್ರೀತಿಯಿಂದ ಕೇಳಿದ್ದೀರಿ. ಅನೇಕರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೀರಿ. ಅವರೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ಮಾತುಕತೆಯನ್ನು ಮುಂದುವರಿಸ್ತಾ ಇದ್ದೇನೆ. ಸತ್ಯಭಾಮೆ ಮನೆಯಿಂದ ರುಕ್ಮಿಣಿಯ ಮನೆಗೆ ಬಂದಂತಹ ಕೃಷ್ಣ ಸ್ನಾನಾದಿಗಳನ್ನು ಮಾಡಿಕೊಂಡು, ಅಂದರೆ ಕೊರವಂಜಿ ರೂಪದಿಂದ ರುಕ್ಮಿಣಿಯ ಮನೆಗೆ ಬಂದಿದ್ದಾನೆ. ಕೊರವಂಜಿಯ ರೂಪವನ್ನು ಕಳಚಿದ್ದಾನೆ. ಅದು ನಾಟಕದ ಪಾತ್ರ, ಅದು ಪಾತ್ರ ರೂಪ ಕಳಿಬೇಕಲ್ಲ, ಅದು ಕಳೆದಿದ್ದಾನೆ. ಈಗ ನಿಜವಾದ ಭಗವಂತ ಕೃಷ್ಣ ಅವನು ನಾನು ಸತ್ಯಭಾಮ ಮನೆಗೆ ಹೋಗಿ ಬರ್ತೀನಿ, ಪರವಾನಗಿ ಕೊಡು ಅಂತಕೊಂಡು ಹೇಳಿ ರುಕ್ಮಿಣಿಯನ್ನು ಕೇಳಿದ್ದಾನೆ. ಆ ಪದ್ಯವನ್ನು ನಿನ್ನೆ ನೋಡಿದ್ವಿ ನಾವು. ಅಕ್ಕಿ ಮನೆಗೆ ಹೋಗಿ ಬರ್ತೀನಿ. ಸಿರಿ ಸತ್ಯಭಾಮೆ ಗೃಹ ಸೇರಿ ಇಂದಿನಿರಳು, ನಾಳೆ ಬರುವೆನು ನಾನು, ನಾರಿ ಅಪ್ಪಣೆ ಕೊಡು, ಆಲಸ್ಯವಾಯಿತೆ ಅಂಬುಜಾವದನೆ, ನಿನಗೆ ಬೇಸರ ಬಂತೇನು ಅಂತ ಕೇಳ್ತಾನೆ. ಅಲ್ಲಿ ತನಕ ನೋಡಿದ್ವಿ. ಈಗ ಕೃಷ್ಣ ಇಷ್ಟಾದ ಮೇಲೆ ಒಂದು ಶ್ಲೋಕವನ್ನು, ಕನ್ನಡದ ಶ್ಲೋಕವನ್ನು ಹೇಳ್ತಾ ಇದ್ದಾನೆ. ನಾನು ಉದಾಸೀನ ನಾರಿಗೆ ಮಾಡಿದರೆ ಮಾನಬಾರದೆ ಮಂದಿ ಕುಂದಾಡುತ್ತಾರೆ. ಸಾಮಾಜಿಕ ಚಿಂತನೆ ಇದು. ನಾನು ವ್ಯಾಕುಳ ನಾಟಿಸಿ ಹೊರಳುವಳು ಜಾಣೆ, ಹೆಣ್ಣಿನ ಜನ್ಮ ವ್ಯರ್ಥ ಕೇಳು. ಮನಸ್ಸಿನಲ್ಲಿ ಪ್ರಕೃತಿಗೆ ಪುರುಷನ ಸ್ಮರಣೆ ಆತು ಅಂತಂದರೆ ಪುರುಷ ದೊರಿಬೇಕು ಅಂತನ್ನುವ ಒಂದು ಆಸಕ್ತಿ ಇರ್ತದದು. ಕೃಷ್ಣ ಹೋಗಿ ಬಾಹೇನೆ ನಾನು ರುಕ್ಮಿಣಿ ಹೊಸ ಜೌವನಿ, ಬ್ಯಾಗ ಕಳುಹಿಸು ಮಾನೀನಿ, ಏಕಪತ್ನಿ ವ್ರತವಾದರೆ ಇಂದಿಗೆ ನೀರೇ ತಾಕು ಹೋರಾಟ ತೋರೆ. ಬೇಕಾಗಿ ಕಾರ್ಯ ಮೂಲದಿ ಮೇಲೂ ಭಿನ್ನವಿಸಾಳು, ಸೋಕಿಸಿದಾಳಾಕೆ ಕೇಳು.
ನಾ ಕರುಣವ ಮಾಡದಿದ್ದರೆ ನಾಚೆಗೆ ದಾರೆ, ನೀ ಕೇಳು ವಿಚಾರೆ. ಕೂಕು ನಾರದ ನಿಲ್ಲಿಗೆ ಬಂದು, ಕೂಕ ನಾರದ ಇಲ್ಲಿಗೆ ಬಂದು ಕುಸುಮವಾ ತಂದು ಹಾಕಿದ ಮೋಡಿ ಇಂದು. ಇಷ್ಟೆಲ್ಲ ಯಾಕಾತು ಅಂತಾರೆ, ಅವತ್ತು ನಾರದ ಬಂದೇನು ಹೂ ಕೊಟ್ಟು ಹೋದ್ ನೋಡು, ಪಾರಿಜಾತದ ಹೂವು, ಅದರ ಪ್ರಭಾವ ಆಯಿತು. ಬ್ಯಾಡವೆಂದೇನೆ ಬ್ಯಾರೆಯನ್ನನು ಮಾಡಿ, ರುಕ್ಮಿಣಿ ಹೇಳ್ತಾಳೆ, ಬ್ಯಾಡವೆಂದೇನೆ ಬ್ಯಾರೆಯನ್ನನು ಮಾಡಿ ಕೂಡಲಾಡದೆ ಕುಶಲ ದ್ವೈತವನೇ ಆಡಿ, ಗಾಡಿ ಕಾರನೆ ಬ್ಯಾಡವೋ ದೀನ ತ್ರಾತ ಕೂಡಿ ಬಿನ್ನಾಹ ಮಾಡುವೆ ಪ್ರಾಣನಾಥ. ಎಂತ ನಾನಗಲುವೆ ಇಂದಿಗೆ ಎಂದೆಂದಿಗೆ ಇಂಥ ನುಡಿಯೇ ಸುಂದರಿಗೆ, ಮಾರನಯ್ಯನೆ ಭೂಮಿ ನಾನು ಮಾರ್ಗವು ನೀನು. ನಾವಿಬ್ಬರು ಯಾರ್ಯಾರು ಅಂತ ಹೇಳ್ತಾ ಇದ್ದಾಳೆ. ತೋರುತಿಹ ತಂತು ನೀನು, ಸಾರುವ ಪಟದ ನಾಮ ನಾನು, ಭೂರಿ ಸರಿತವು ನಾನು, ಸಾಗರನೂ ನೀನು, ಚಾರು ಮಾಸದ ಚಂದ್ರನು ನೀನು, ಚಂದ್ರಿಕೇನು ನಾನು, ಪೂರಣ ಬ್ರಹ್ಮ ನೀನು, ಕಾರಣವಾದ ಪ್ರಕೃತಿ ನಾನು, ಕಾರಿಯುವ ನೀನು, ಹಾರೈಸುವೆನು ನಾನು. ಕಾಣ ಬಂದಿದೆ ಕನ್ನಡಿಯಾತಕಿನ್ನು, ಜಾಣ ನಿನ್ನು ರಜಗದೊಳು ವಾಸವನ್ನು ನಾನು ಮಾಡಿಹೆ, ನಾರಿ ಮನಿಗೋದರೇನು ಪ್ರಾಣನಾಯಕ ಪದಕದಂತೊಪ್ಪಿಹೆನೋ. ಅದ್ಭುತವಾದಂಥ ಮಾತು. ಈ ಪದಕದ ಒಂದು ಸರ ಕೊಡ್ತಾರೆ ನಮಗೆ ತವ್ರ ಮನೆಯೊಳಗೆ, ನಮಗಂದ್ರೆ ಹೆಣ್ಣು ಮಕ್ಕಳಿಗೆ. ಅದು ಒಂದು ರೀತಿಯಾದಂತಹ ಗಟ್ಟಿಯಾದ ಬಂಧ ಅಂತ ಒಂದು ಲೇಖನ ಇತ್ತೀಚೆಗೆ ಓದೆ ನಾನು. ಪದಕದ ಸರ ಕೊಡೋ ಬಗ್ಗೆ ಒಂದು ಲೇಖನ ಇತ್ತು ನಮ್ಮ ಈ ಫೇಸ್ಬುಕ್ನಲ್ಲಿ. ಆ ಮಾತಲ್ಲಿ ಹೇಳ್ತಾ ಇದ್ದಾಳೆ ಆಕಿ ರುಕ್ಮಿಣಿ, ಕಾಣಬಂದಿಹೆ ಕನ್ನಡಿಯಾತಕಿನ್ನು ಜಾಣ ನಿನ್ನುರ ಜಗದೊಳು ವಾಸವನ್ನು ನಾನು ಮಾಡಿ, ನಾರಿ ಮನಿಗೆ ಹೋದರೇನು ಪ್ರಾಣನಾಯಕ ಪದಕದಂತೊಪ್ಪಿಹೆನು. ಹಿಮ್ಮೇಳ ಹೇಳ್ತದ, ಕಾಮಿನಿ ಕರದಿ ವಿಳ್ಯವ ನೀಡಿ ಕಾಂತನ ನೋಡಿ ನಾಮದಲ್ಲಿ ಕೊಂಡಾಡಿ, ಸಾಮಜಾಗಮನೆ ಪಾದಕ್ಕೆ ಬಿದ್ದು ಸಲೆಗೆಯ ಮುದ್ದು ಪ್ರೇಮ ಜಲಧಿಯೊಳೆದ್ದು, ಕಾಮಜನಕಗೆ ದೃಷ್ಟಿಯ ನಿಟ್ಟು ಕಣ್ಣಿನ ಗುಟ್ಟು ಕೋಮಲೆ ಕಂಡುವಿಟ್ಟು, ನೇಮದಿ ಬರೆದ ಚಿತ್ರದ ಬೊಂಬೆ ಆದಳು ರಂಭೆ ಆ ಮಮತೆ ಏನೆಂಬೆ. ಹೊರಗೆ ಹೋಗ್ಬೇಕಾದ್ರೆ ಇಷ್ಟು ಮಾಡ್ತಾರೆ ಕೃಷ್ಣಗೆ, ದೃಷ್ಟಿ ಆಗಬಾರ್ದು, ಏನೂ ಆಗಬಾರ್ದು ಅಂತಂದರೆ ಎಲ್ಲಿ ನನಗೆ ಇದನ್ನು ಇದು ಇದು ಈ ಒಟ್ಟಾರೆ ಪ್ರಕ್ರಿಯೆ ನೋಡಿದಾಗ ಪೋಗದಿರಲೋ ರಂಗ ಬಾಗಿಲಿಂದ ಆಚೆಗೆ ಭಾಗವತರು ಕಂಡು ಎತ್ತಿಕೊಂಡ ಇವರು ನೆನಪಾಗ್ತಾ ಇದೆ.
ಹಿಮ್ಮೇಳ. ಕರುಣದೀ ಸತಿಯಳನಪ್ಪಿ, ಕೃಷ್ಣ ಮಾಡುವ ಪ್ರಕ್ರಿಯೆ ಇದು. ಕರುಣದೀ ಸತಿಯಳನಪ್ಪಿ ಕರ್ಣವೃತ್ತಿಗಳೊಪ್ಪಿ ಗರುಡನ ಹೆಗಲೇಡಿ ಗರುಡನ ಹೆಗಲೇರಿ ಹೊರಟನು ಹೊಂತಕಾರಿ. ಪರಿಪರಿ ಬೆಳಗು ಪೊಳೆಯ ಪರಮ ಆಹ್ಲಾದದಿಂದ ಹರುಷಿಸಿ ಸತ್ಯಭಾಮೆ ಹರ್ಮ್ಯದಲ್ಲಿ ನಿಂದ. ಆಕೆ ಕಡೆಯಿಂದ ಒಪ್ಪಿಗೆ ಪಡೆದುಕೊಂಡು ಮನೆಯಿಂದ ಕೃಷ್ಣ ಹೊರಟು ಭಾಮೆಯ ಮನೆಗೆ ಬರ್ತಾ ಇದ್ದಾನೆ. ಇಲ್ಲಿ ನಮ್ಮ ಜೀಜಾಬಾಯಿ ಒಂದು ಚಿತ್ರ ತೆಗೆದಾರೆ. ಈ ಪದ್ಯ ಏನಿದೆಯೋ ಆ ಪದ್ಯದನ್ನೇ ಚಿತ್ರ. ಗರುಡನ ಹೆಗಲೇರಿದ್ದಾನೆ, ಗರುಡನ ಕೈಯಲ್ಲಿ ಸರ್ಪ ಇದೆ. ಕೃಷ್ಣ ಬಹಳ ಸುಂದರವಾಗಿ ಎರಡೂ ಕಾಲುಗಳನ್ನು ಆತನ ಇಲ್ಲಿ ಹೆಗಲ ಮೇಲೆ ಹಾಕಿ ಕೂತ್ಕೊಂಡಿದ್ದಂಥದ್ದು ಚಿತ್ರ ಅದು. ಅಲ್ಲಿ ಮನೆ ಬಾಗಿಲಿಗೆ ಹೋಗಿ ನಿಂತ ಮೇಲೆ ಅವರಿಬ್ಬರ ಒಂದು ಜುಗುಲ್ಬಂದಿ ಮಾತುಕತೆ ಆಗ್ತದೆ. ನಮ್ಮ ತಮ್ಮಣ್ಣನಲ್ಲಿ, ಅಂದರೆ ಅಪರಾ ತಮ್ಮಣ್ಣನಲ್ಲಿ ಅದು ಪದ್ಯದ ಮುಖಾಂತರ ಇದೆ, ಮುಂದೆ ಕುಲಗೋಡ ತಮ್ಮಣ್ಣನಲ್ಲಿ ಡೈಲಾಗದ ಮುಖಾಂತರ ಇದು. ನಡುವ ದೂತೆ ತನ್ನ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಕೃಷ್ಣ ತಾವರೆ ಗಂಧೆಯೇ ತವಕದಿಂದಲೇ ಬ್ಯಾಗ ಕೋವಿದರನ್ನೇ ಕದವ ತರಿಯೆ. ಸತ್ಯಭಾಮೆ ದಾವಾತ ನೀನಯ್ಯ ದುಡುಕು ಮಾಡಲಿ ಬೇಡ, ದಾವಾತ ನೀನಯ್ಯ ದುಡುಕು ಮಾಡಲಿ ಬೇಡ, ನೀವು ಪೇಳಿರಿ ನಿಮ್ಮ ಹೆಸರ. ಶ್ರೀಕೃಷ್ಣ ವಾರಿಯೊಳಗೆ ಪಕ್ಕು ವೇದವ ತಂದಿತ್ತೆ ಧೀರ ಮತ್ಸ್ಯಾವ ನೂತಾರ ದುಂಡಿ. ಮತ್ಸ್ಯಾವತಾರವನ್ನು ಹೇಳ್ತಾ ಇದ್ದಾನೆ. ಸತ್ಯಭಾಮ ಧೀರ ಮತ್ಸ್ಯನು ನೀನಾದರೊಳ್ಳೀತೆ ನಡೆ ನೀರಿನೊಳಗೆ ಇರು ಹೋಗಯ್ಯ ಹೋಗು. ಕೃಷ್ಣ ಶರದೀಯ ಮಥನಿಸಿ ಸುರರಿಗೆ ಅಮೃತವ ಆಕರದಿ ನೀಡಿದ ಕೂರ್ಮ ಕಾಣೆ. ಸತ್ಯಭಾಮೆ ಕರದಿ ನೀಡಿದ ಕೂರ್ಮ ಆದರೂ ಒಳ್ಳೀತು ನಡೆ ಸರಸಿನೊಳಿರು ಹೋಗಯ್ಯ ಹೋಗು. ಕೃಷ್ಣ ಮತ್ತ ದೈತ್ಯನು ಕೊಂದು ಮುದದಿ ಭೂಮಿಯ ತಂದೆ ಸತ್ಯವರಹನೇ ಸರಸೀಜಾಕ್ಷಿ. ಸತ್ಯಭಾಮೆ ಸತ್ಯವರಾಹೆ ನೀನಾದರೊಳ್ಳೀತು ಶಿರವ ಎತ್ತದೆ ತಿರುಗೂತಿರು ಹೋಗಯ್ಯ ಹೋಗು. ಕೃಷ್ಣ ಬಾಲಕಾಗಿ ನಾ ಬಂದು ರಕ್ಕಸನ ಕೊಂದೆ ಲೀಲೆ ನರಸಿಂಹ ನಾನು ಲಲಿತಾಂಗಿ. ಸತ್ಯಭಾಮೆ ಲೀಲೆ ನರಸಿಂಹ ನೀನಾದರೊಳ್ಳೀತು ಮೇಲಾದ ಗಿರಿಯೋಳಿರು ಹೋಗಯ್ಯ ಹೋಗು. ಕೃಷ್ಣ ಪುಟ್ಟ ವಾಮನನಾಗಿ ಪೊಡವಿಯೊಳೆದು ಬಲಿಯ ಮೆಟ್ಟಿದ ಕಾಣೆ ಮೋಹನಾಂಗಿ. ಸತ್ಯಭಾಮ ಮೆಟ್ಟಿದರೊಳ್ಳೀತು ನಡೆನಡೆ ಋಷಿಗಳ ಥಟ್ಟು ಇದ್ದಲ್ಲಿ ಇರು ಹೋಗಯ್ಯ ಹೋಗು.
ಕೃಷ್ಣ ತಂದೆ ವಚನವ ಕೇಳಿ ತ್ವರಿತದಿ ಮಾತೆಯ ಕೊಂದ ಭಾರ್ಗವ ಕಾಣೆ ಕೋವಿದಳೆ. ಸತ್ಯಭಾಮೆ ಕೊಂದ ಭಾರ್ಗವ ನೀನಾದವರು ಒಳ್ಳೀತು, ಮುನಿಯ ವೃಂದವಿದ್ದಲ್ಲಿ ಇರು ಹೋಗಯ್ಯ ಹೋಗು. ಕೃಷ್ಣ ಮಾನಿನಿಗಾಗಿ ಮಲೆತ ರಾವಣನ ಕೊಂದೆ, ಜಾಣ ರಾಮನೇ ಜಲಜಾಮುಖಿಯೇ. ಸತ್ಯಭಾಮೆ ಜಾಣ ರಾಮ ನೀನಾದರ್ ಒಳ್ಳೀತು, ಗುಂಪು ವಾನರೊಳಗಿರು ಹೋಗಯ್ಯ ಹೋಗು. ಕೃಷ್ಣ ಇದ್ದ ಗೋವಾರೋಳು ಎಲ್ಲ ಪರಿಯಾಡಿದೆ, ಮುದ್ದು ಕೃಷ್ಣನೇ ನಾಮಾನಿನಿಯೇ. ಸತ್ಯಭಾಮೆ ಮುದ್ದು ಕೃಷ್ಣ ನೀನಾದಾರ್ ಒಳ್ಳೀತು, ಬೆಣ್ಣೆ ಕದ್ದು ತಿನ್ನಲತಿರು ಹೋಗಯ್ಯ ಹೋಗು. ಕೃಷ್ಣ ಬತ್ತಲೆಯಾಗಿ ಬಾಲೆಯರ ವ್ರತಗೆಡಿಸಿದೆ, ಸತ್ಯ ಬೌದ್ಧನೇ ಸೂಜಾಣೆ. ಸತ್ಯಭಾಮೆ ಸತ್ಯ ಬೌದ್ಧನು ನೀನಾದರೆ ಗುಡಿಯೋಳು ನಿತ್ಯ ತೋರುಲತಿರು ಹೋಗಯ್ಯ ಹೋಗು. ಶ್ರೀಕೃಷ್ಣ ಚಲುವ ತೇಜಿಯ ನೇರಿ ಚದುರಾದಿ ನಡೆಸಿದೆ, ಕಲ್ಕ್ಯ ಅವತಾರ ಕಾಮಿನಿಯೇ. ಸತ್ಯಭಾಮೆ ಕಲ್ಕಿ ಅವತಾರ ನೀನಾದರೆ ರಾಹೂತರ ಉಲಹಿದ್ದಲ್ಲಿ ಇರು ಹೋಗಯ್ಯ ಹೋಗು. ಶ್ರೀಕೃಷ್ಣ ಭೂಮಿಯೋಳು ಅಲ್ಲಿ ಪುರಿ ಭೀಮ ನೊಡೆಯ ಕಾಣೆ, ಭೂಮಿಯೋಳು ಅಲ್ಲಿ ಪುರಿ ಭೀಮ ನೊಡೆಯ ಕಾಣೆ, ಭಾಮಿನಿ ಬಾಗಿಲಾ ತೆರಿಯೆ, ಭಾಮಿನಿ ಬಾಗಿಲಾ ತೆರಿಯೆ. ಸತ್ಯಭಾಮೆ ಸ್ವಾಮಿ ಕರುಣಿಸಿ ಎಂದು ಸಿಂಗಲ್ ಕಾಮದಲ್ಲಿ ಇಟ್ಟಿದ್ದಾರೆ. ಸ್ವಾಮಿ ಕರುಣಿಸಿ ಎಂದು ಶರಣೆಂದು ಪಾದಕ್ಕೆ ಪ್ರೇಮದಿ ಬಂದು ಎರಗಿದಳು, ಪ್ರೇಮದಿ ಬಂದು ಎರಗಿದಳು. ನಾನು ಹಿಂದೆ ಹೇಳಿದ್ದೆ, ನಾನು ಇದನ್ನು ನಮ್ಮ ಅಲ್ಲಿಪುರದ ಭೀಮನ ದಾಸನಾದಂತಹ ಶಿರುಗುಪ್ಪಿ ಸದಾಶಿವಪ್ಪ ಬರದಾನ ಅಂತ. ಅವ ಮೊದಲು ತನ್ನ ಆದಿದೈವನಾದ ಶಿರುಗುಪ್ಪಿ ಭೀಮನನ್ನು, ಅಂದ್ರೆ ಅಲ್ಲಿಪುರದ ಭೀಮ, ಅಂದ್ರೆ ಬಳ್ಳಾರಿ ಹತ್ತಿರತಕ್ಕಂಥ ಅಲ್ಲಿಪುರ ಅಂತ ಒಂದು ಊರಿದೆ ಅಲ್ಲಿ, ಅಲ್ಲಿಯ ಭೀಮನ ನನ್ನ ಸ್ಮರಿಸ್ತಾ ಇದ್ದಾನೆ. ಭೂಮಿಯೋಳು ಅಲ್ಲಿ ಪುರಿ ಭೀಮ ನೊಡೆಯ ಕಾಣೆ, ಭಾಮಿನಿ ಬಾಗಿಲಾ ತರಿ ಅಂತ ಹೇಳಿ. ಇಲ್ಲೇ ಸತ್ಯಭಾಮೆಯ ಮನೆಗೆ ಕೃಷ್ಣ ಬಂದಾಗ ಸತ್ಯಭಾಮೆ ಬಾಗಿಲವನ್ನು ತೆರೆದು ಅವನ ಪಾದಕ್ಕೆ ಶರಣು ಮಾಡ್ತಾ ಇದ್ದಾಳೆ. ಅಲ್ಲಿವರೆಗೆ ನೋಡಿದ್ದೇವೆ, ಮುಂದಿನದನ್ನು ನಾಳೆ ನೋಡೋಣ ಅಂತ. ನಮಸ್ಕಾರ.